Brought you by V-Guard, co-powered by Sensodyne and Vimal. ಬಾಯಲ್ಲಿ ಹೇಳಿ ಕೇಸರಿ. Associate sponsor UltraTech Cement.
Sir, ಮೋದಿಯವರು ಮಾಸ್ ರೇಪಿಸ್ಟ್ ಪರವಾಗಿ ನಿಂತಿದ್ದಾರೆ, ಬಿಜೆಪಿ ಮಾಸ್ ರೇಪಿಸ್ಟ್.
sir, Hindu Prajwal Revanna ಪ್ರಕರಣ ಪ್ರಸ್ತಾಪಿಸ್ಬಿಟ್ಟು
ರೇಪಿಸ್ಟ್ ಅಂತ ಹೇಳಿದರು.
ಕಾಂಗ್ರೆಸ್ ಅವ್ರ ಯೋಗ್ಯತೆಗೆ ಅಷ್ಟು ಬೆಂಕಿ ಹಾಕಿದ್ರು. ಅವರು ಇನ್ನು ಮೋದಿನೇ ಕರ್ನಾಟಕದ ಅಧಿಕಾರ ನಡೆಸ್ತಾ ಇದ್ದಾರೆ ಅಂತ ತಿಳ್ಕೊಂಬಿಟ್ಟವ್ರೆ. ಕರ್ನಾಟಕ ಸರ್ಕಾರದ ಲಾ ಅಂಡ್ ಆರ್ಡರ್ ಯಾರ ಕೈಯಲ್ಲಿದೆ? ಸಿದ್ದರಾಮಯ್ಯನ ಕೈಯಲ್ಲಿದೆ. ಇಂಟೆಲಿಜೆನ್ಸ್ ಯಾರ ಕೈಯಲ್ಲಿದೆ? ಸಿದ್ದರಾಮಯ್ಯನ ಕೈಯಲ್ಲಿದೆ. ಆ Prajwal Revanna ಅವರು ಬಂದು ವೋಟ್ ಮಾಡ್ತಾರೆ, ಆರಾಮ್ಸೆ ಏರ್ಪೋರ್ಟ್ಗೆ 300 ಕಿಲೋಮೀಟರ್ ಹೋಗ್ತಾರೆ ಅವ್ರು. ಯಾರು ಬಿಟ್ಟವ್ರು ಯಾರು?
Come, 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 my love, please don't say no, baby. Come, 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 my love.
V ಗಾರ್ಡ್ನ air coolers extra large cooling ಪ್ಯಾಡ್ನೊಂದಿಗೆ ಇದು ಎಂತೆಂಥವರನ್ನು ಕೂಲ್ ಆಗಿಸುತ್ತೆ. V Guard air coolers, long lasting cooling.
ಮಾತುಕತೆ ಮಾಡಿದವ್ರು ಯಾರು? ಅವ್ರನ್ನ ಹೋಗಕ್ಕೆ ಬಿಟ್ಟಕ್ಕೆ ಮಾತುಕತೆ ಆಡಿದವ್ರು ಯಾರು? ಇಲ್ಲಿಂದ ಅಲ್ಲಿಗೆ ಪೊಲೀಸ್ ಅವರು ಗನ್ಮ್ಯಾನ್ ಯಾರು ಇರ್ತಾರೆ? ಸರ್ಕಾರದ ಸಂಬಳದಲ್ಲಿ ತಾನೇ ಗನ್ಮ್ಯಾನ್ ಇರೋದು. ಹೆಂಗ್ ಇಟ್ಟಿದ್ದೀರಾ ಇಂಟೆಲಿಜೆನ್ಸಿ ಅವ್ರು ನೀವು? ಅಂದ್ರೆ ನಿಮ್ ಇಂಟೆಲಿಜೆನ್ಸಿ ಫೇಲ್ಯೂರು. ನಿಮ್ಮ ಯೋಗ್ಯತೆಗೆ ಅವರು ಏರ್ಪೋರ್ಟ್ ಹೋಗೋವಾಗ ತಡೆಯುವಂತ ಶಕ್ತಿನೂ ನಿಮ್ಗಿಲ್ಲ. ಕೇಳಿದ್ರೆ ಕೇಸ್ ಫೈಲ್ ಆಗಿಲ್ಲ ಅಂತ. ಏನ್ ಪೊಲೀಸವ್ರಿಗೆ ಅಧಿಕಾರ ಇಲ್ವಾ? ಪ್ರಿಕಾಷನರಿ ಮೆಜರ್ಸ್ ಅನ್ನ ತಗೊಂಡು ಅದಕ್ಕೆ ಪೊಲೀಸರಿಗೆ ನ್ಯಾಚುರಲ್ ಅಧಿಕಾರ ಇದೆ. ನಾನು ಹೋಮ್ ಮಿನಿಸ್ಟರ್ ಆಗಿ ನಾನು ಕೆಲಸ ಮಾಡಿದ್ದೀನಿ, ನನಗೂ ಗೊತ್ತೈತೆ ಕಾನೂನುಗಳು, ನನಗೂ ಗೊತ್ತೈತೆ. ಇವರು ಏರ್ಪೋರ್ಟ್ ಹೋಗಕ್ಕೆ ಬಿಟ್ಟಿದ್ದು ಇವ್ರದ್ದು ತಪ್ಪು. ಈಗ ಏರ್ಪೋರ್ಟ್ ಇಂದ ಆರದ ಮೇಲೆ ಮೋದಿಯವರು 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 ಅಂತಾರಲ್ಲ, ಮೋದಿ ಏನ್ ಮಾಡ್ಬೇಕು ಇವ್ರಿಗೆ? ಮೋದಿ ಏನ ಫ್ಲೈಟ್ ಅಲ್ಲಿ ಬಂದು ತಡಿಬೇಕಾ ಇವ್ರನ್ನ?
ಸರ್, ಇದೇ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಮುಖ್ಯಮಂತ್ರಿ ಅವರು ಪ್ರಧಾನಮಂತ್ರಿ ಲೆಟರ್ ಬರೆದಿರುವಂತದ್ದು, ಅಂದ್ರೆ ರೇವಣ್ಣ ಅವ್ರನ್ನ ಬಂಧನಕ್ಕೆ ನಮಗೆ ಸಹಾಯ ಮಾಡಿ ಅಂತ ಹೇಳ್ಬಿಟ್ಟು ಅಂತ.
ನಾಚಿಕೆ ಆಗ್ಬೇಕು, ನಾಚಿಕೆ ಆಗ್ಬೇಕು ಇವ್ರಿಗೆ. ಹಂಗಾರೆ ಇವ್ರಿಗೆ ಯೋಗ್ಯತೆ ಇಲ್ವಾ? ಸಿದ್ದರಾಮಯ್ಯನ ಯೋಗ್ಯತೆ ಏನು ಅನ್ನೋದು ಅರ್ಥ ಆಯ್ತಲ್ಲ ಇದರಿಂದ. ಯೋಗ್ಯತೆ ಅವ್ರಿಗೆ ಯೋಗ್ಯತೆ ಏನಿದೆ ಅಂತ ಅರ್ಥ ಇಲ್ಲ. ಕಾಂಗ್ರೆಸ್ ಪಾರ್ಟಿ ಯೋಗ್ಯತೆ ಏನು ಅಂತ ಅರ್ಥ ಆಯ್ತಲ್ಲ. ಈ ಕಾಂಗ್ರೆಸ್ ಪಾರ್ಟಿ ಅವ್ರಿಗೆ ಯೋಗ್ಯತೆ ಇಲ್ಲ ಅಂದ್ರೆ ಅಧಿಕಾರ ಬಿಟ್ಟು ಇಳೀರಿ, ನಾವು ಕ್ರಮ ತೆಗೆದುಕೊಳ್ತೀರಿ. ಇವ್ರ ಕೈಲೇ ಪೊಲೀಸ್ ಐತೆ, ಇವ್ರ ಕೈಲೇ DC ಐತೆ. ಹೇಳಿಕೆ ಕೊಡಕ್ ಮಾತ್ರ ಆಗ್ತೈತೆ DC. ಅದೇನೋ ಕಂಸಂದು ಹೇಳಿಕೆ ಕೊಟ್ರು ಮಹಾಭಾರತದ್ದೆಲ್ಲ ಹೇಳಿಕೆ ಕೊಡಕ್ ಆಗ್ತೈತೆ, ಅರೆಸ್ಟ್ ಮಾಡಕ್ ಕಾನೂನು ಹುಡ್ಕಕ್ಕಾಗಿಲ್ವ ಇವ್ರ ಕೈಲಿ?
Brought you by V-Guard, co-powered by Sensodyne and Vimal. ಬಾಯಲ್ಲಿ ಹೇಳಿ ಕೇಸರಿ. Associate sponsor UltraTech Cement.